ನಮಸ್ಕಾರ. ನಮ್ಮ ಇಂದಿನ ವಿಷಯ ಪಾರಿವಾಳಗಳು ಮಹಾನಗರಗಳ ಮಾಲೀಕರೇ. ನಾವು ಸಣ್ಣವರಿದ್ದಾಗ ಗುಬ್ಬಿ, ಕಾಗಿ, ಗಿಳಿ ಮುಂತಾದಂಥ ಹಕ್ಕಿಗಳನ್ನ ಊರಿನಲ್ಲಿ ಬೆಳವ, ಕಬ್ಬಕ್ಕಿ, ಹಂಗ ಮುಂತಾದ ಹಕ್ಕಿಗಳನ್ನ ಹೊಲಗಳಲ್ಲಿ ನೋಡ್ತಾ ಇದ್ವಿ. ಬೆಂಗಳೂರು ಯೂನಿವರ್ಸಿಟಿ ಹಾಸ್ಟೆಲ್ನಲ್ಲಿದ್ದಾಗ ಇಂತಹದೇ ಪಕ್ಷಿಗಳನ್ನ ನಾನು ನೋಡ್ತಾ ಇದ್ದೆ. ಈ ಹಕ್ಕಿಗಳಲ್ಲಿ ಗುಬ್ಬಿಗಳಿಗೆ ಮಾತ್ರ ಕೋಣೆಯ ಹಾಸ್ಟೆಲ್ ಸೇರಿದಂತೆ ಎಲ್ಲ ಜಾಗಗಳಿಗೆ ಪ್ರವೇಶ ಮಾಡ್ತಕ್ಕಂಥ, ಗೂಡು ಕಟ್ತಕ್ಕಂಥ ಮುಕ್ತ ಪರವಾನಗಿ ಇತ್ತು. ವೃಷಭಾವತಿಯ ಹಳ್ಳದ ಅಂಚಿನಲ್ಲಿ ಎಸೆದ ಮಾಂಸದ ತುಂಡುಗಳನ್ನ ತಿನ್ನೋದಕ್ಕೆ ಹದ್ದುಗಳು, ಗಿಡುಗುಗಳು, ಡೇಗೆಗಳು ಬರೋದನ್ನು ಕೂಡ ನಾವು ನೋಡ್ತಾ ಇದ್ವಿ. ಹೀಗೆ 20 ವರ್ಷಗಳ ಹಿಂದೆ ಕೂಡ ಬೆಂಗಳೂರಿನಲ್ಲಿ ನಮಗೆ ಗುಬ್ಬಿಗಳು ಸಹಜವಾಗಿ ಕಾಣ್ತಾ ಇದ್ವು. ನಮಗೆ ಮೊದಲಿಂದಲೂ ನವಿಲು ಬಹಳ ಅಪರೂಪದ ಪಕ್ಷಿಯ ಪಟ್ಟಿನಲ್ಲಿ ಇತ್ತು. ಇದೇ ಸಾಲಿನಲ್ಲಿ ಅದರ ಹಿಂದೆಯೇ ಪಾರಿವಾಳಗಳು ಕೂಡ ಇರ್ತಾ ಇದ್ವು. ಅಲ್ಲೊಬ್ಬರು ಇಲ್ಲೊಬ್ಬರು ಪಾರಿವಾಳ ಸಾಕ್ತಾ ಇರೋದನ್ನು, ಹಾಗೆಯೇ ಮಸೀದಿ ಗುಡಿಗಳ ಮುಂದೆ ಎಸೆದ ಕಾಳುಗಳನ್ನು ತಿನ್ನೋದಕ್ಕೆ ಬರ್ತಕ್ಕಂಥ ಗುಂಪುಗಳಲ್ಲಿರ್ತಕ್ಕಂಥ ಪಾರಿವಾಳಗಳನ್ನ ನಾವು ನೋಡ್ತಾ ಇದ್ವಿ ಹೊರತಾಗಿ ಅವು ಈಗಿರುವಂತೆ ಎಲ್ಲ ಸಾರ್ವಜನಿಕ ಎಲ್ಲ ಜಾಗಗಳನ್ನು ಆಕ್ರಮಿಸಿಕೊಂಡಿರಲಿಲ್ಲ. ಅಂದಾಜು ಕಳೆದ 10-15 ವರ್ಷಗಳಿಂದ ಗುಬ್ಬಿಗಳು ಮರೆಯಾಗಿ ಬೆಂಗಳೂರಿನ ಎಲ್ಲ ಕಡೆ ಪಾರಿವಾಳಗಳು ಮೆರೆತೊಡಗಿದ್ದಾವೆ. ಮೆಟ್ರೋ ಕಂಬಗಳ ಸಂಧಿ, ಮನೆಯ ಕಿಟಕಿಯ ಅಂಚು, ರೋಲಿಂಗ್ ಶಟರ್ ಕವಚದ ಹಿಂಭಾಗ, ಬಾಲ್ಕನಿಯ ಮೂಲೆ, ಏರ್ ಕಂಡೀಷನ್ ಬದಿ, ಹೀಗೆ ನೀವು ಎಲ್ಲೇ ನೋಡಿದರೂ ಈಗ ಪಾರಿವಾಳಗಳೇ ಪಾರಿವಾಳಗಳು. ಅವುಗಳು ಹಾಕಿದಂಥ ಹಿಕ್ಕೆಯಿಂದ ಎಲ್ಲ ಕಡೆಯೂ ಹೊಲಸು. ಬೆಂಗಳೂರಿನ ಎಲ್ಲ ಕಡೆ ಇತರ ಪಕ್ಷಿಗಳನ್ನು ಮೀರಿ ಪಾರಿವಾಳಗಳು ಹೇಗೆ ತಮ್ಮ ಪ್ರಾಬಲ್ಯವನ್ನು ಸಾಧಿಸಿದ್ವು ಅಂತ ತಿಳಿಯೋದಕ್ಕೆ ಯತ್ನ ಮಾಡಿದಾಗ ಹಲವಾರು ಸೋಜಿಗದ ಸಂಗತಿಗಳು ಕಾಣಿಸಿಕೊಂಡ್ವು. ಅದನ್ನು ನಾನೀಗ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಬೆಂಗಳೂರು ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಮಹಾನಗರಗಳಲ್ಲಿಯೂ ಕೂಡ ಪಾರಿವಾಳಗಳದ್ದೇ ದರ್ಬಾರು ಮತ್ತು ಕಾರ್ಬಾರು. ಅಮೆರಿಕ ಸಂಯುಕ್ತ ಸಂಸ್ಥಾನಗಳಲ್ಲಿ 100 ವರ್ಷಗಳ ಹಿಂದೆಯೇ ಪಾರಿವಾಳಗಳ ಹಾವಳಿ ವರದಿಯಾಗಿತ್ತು. ಪಾರಿವಾಳಗಳು ರೋಗ ಹರಡ್ತವೆ ಅಂತಕ್ಕಂಥ ತಪ್ಪು ನಂಬಿಕೆ ಕೂಡ ಆಗ ಚಾಲ್ತಿನಲ್ಲಿತ್ತು. ತಮ್ಮ ಕಟ್ಟಡಗಳಿಂದ ಪಾರಿವಾಳಗಳನ್ನ ದೂರ ಇರಿಸೋದಕ್ಕೆ ಜನ ನಾನಾ ಬಗೆಯ ಉಪಾಯಗಳನ್ನ ಹುಡುಕ್ತಾ ಇದ್ರು. ಅದೇ ರೀತಿ ಈಗ ಬೆಂಗಳೂರಿನಲ್ಲಿ ಕೂಡ ಜನ ಪಾರಿವಾಳಗಳ ಹಾವಳಿಯಿಂದ ತಮ್ಮ ಮನೆಗಳನ್ನು ಕಾಪಾಡಿಕೊಳ್ಳೋದಕ್ಕೆ ಬಲೆಗಳನ್ನು ಹಾಕಿಸ್ತಾ ಇದ್ದಾರೆ, ಮುಳ್ಳಿನ ಪಟ್ಟಿಗಳನ್ನು ಕಿಟಕಿ ಅಂಚುಗಳಿಗೆ ಅಂಟಿಸ್ತಾ ಇದ್ದಾರೆ. ನಮಗೆ ಕಣ್ಣಿಗೆ ಕಂಡು ಬರ್ತಾ ಇರತಕ್ಕಂಥ ಪಾರಿವಾಳಗಳ ಹಾವಳಿ ಒಂದು ಸಣ್ಣ ನೋಟ ಮಾತ್ರ. ಈಗ ನಾವು ಸ್ವಲ್ಪ ಕಾಲದಲ್ಲಿ ಹಿಂದಕ್ಕೆ ಹೋಗೋಣ. ದಕ್ಷಿಣ ಯುರೋಪ್, ಉತ್ತರ ಆಫ್ರಿಕಾ, ಕೇಂದ್ರ ಏಷ್ಯಾ, ನೈಋತ್ಯ ಭಾರತ ಪಾರಿವಾಳಗಳ ಮೂಲ ಆವಾಸ ಸ್ಥಾನ ಅಥವಾ ನೆಲೆ.
ಈಗ ಊರಲ್ಲಿರ್ತಕ್ಕಂಥ ಪಾರಿವಾಳಗಳ ಪೂರ್ವಜರು ಎತ್ತರದ ಗುಡ್ಡ ಬೆಟ್ಟಗಳ ಕಲ್ಲುಗಳ ಸಂದು ಪಟರಗಳಲ್ಲಿ ವಾಸ ಮಾಡ್ತಾ ಇದ್ದಂತಹ ವನ್ಯಜೀವಿಗಳಾಗಿದ್ದರು. ಮಾನವನ ಪೂರ್ವಜರು ಹಾಗೂ ಮನುಷ್ಯರು ಪಾರಿವಾಳಗಳನ್ನ ಹಿಡಿದು ತಿಂತಾ ಇದ್ರು ಅನ್ನೋದಕ್ಕೆ ಸಾಕ್ಷಿಗಳು ಪಳೆಯುಳಿಕೆಗಳಲ್ಲಿ ಸಿಕ್ಕಿದ್ದಾವೆ. ಪಾರಿವಾಳಗಳನ್ನ ಸಾಕೋದಕ್ಕಿಂತ ಕೋಳಿಗಳನ್ನು ಸಾಕೋದು ಸುಲಭ ಆದ್ದರಿಂದ ಮನುಷ್ಯ ಪಾರಿವಾಳಗಳನ್ನ ಆಹಾರಕ್ಕಾಗಿ ಸಾಕೋದನ್ನು ಬಿಟ್ಟ. ಈಜಿಪ್ಟ್ ಮತ್ತು ಮೆಸೊಪಟೋಮಿಯಾದ ಪ್ರಾಚೀನ ದಾಖಲೆಗಳಿಂದ ಸಾಮಾನ್ಯ ಶಕಪೂರ್ವ 4000 ವರ್ಷಗಳ ಹಿಂದೆಯೇ ಜನ ಪಾರಿವಾಳಗಳನ್ನ ಸಾಕ್ತಾ ಇದ್ರು ಅಂತ ನಮಗೆ ಗೊತ್ತಾಗುತ್ತೆ. ಮನುಷ್ಯ ಪಾರಿವಾಳಗಳ ಹಾರಾಟದ ಸಾಮರ್ಥ್ಯ, ದೂರ ಹೋಗಿ ತಮ್ಮ ಮೂಲ ನೆಲೆಗೆ ಮರಳಿ ಬರ್ತಕ್ಕಂಥ ಅಸಾಧಾರಣವಾದ ನೆನಪಿನ ಶಕ್ತಿಗಳನ್ನ ಗುರುತಿಸಿ ಅವುಗಳನ್ನು ದೂರಕ್ಕೆ ಸಂದೇಶಗಳನ್ನ ಸಾಗಿಸೋದಕ್ಕೆ ಮತ್ತು ಮರಳಿ ಪಡೆಯೋದಕ್ಕೆ ಬಳಸ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದ. ಎರಡನೇ ಜಾಗತಿಕ ಯುದ್ಧದಲ್ಲಿ ಸಂದೇಶ ಸಾಗಿಸ್ತಕ್ಕಂಥ ಕೆಲಸವನ್ನು ಪಾರಿವಾಳಗಳು ಬಹಳ ಯಶಸ್ವಿಯಾಗಿ ಮಾಡಿದವು. ಕಡಲಿನಿಂದ ನೆಲಕ್ಕೆ ಕೂಡ ಅವು ಸಂದೇಶಗಳನ್ನ ಹೊತ್ತೊಯ್ದು ನಾವಿಕರಿಗೆ ನೆರವಾಗತೊಡಗಿದವು. ನಾವಿಕರು ಮತ್ತು ಪರ್ಯಟನಕಾರರು ತಾವು ಹೋದ ಹೊಸ ಜಾಗಗಳಿಗೆ ಪಾರಿವಾಳಗಳನ್ನ ಒಯ್ದು ಅವು ಜಗತ್ತಿನ ಎಲ್ಲ ಕಡೆ ಹರಡುವಂತೆ ಹಬ್ಬುವಂತೆ ಮಾಡಿದವು. ಪಾರಿವಾಳಗಳ ಹಲವು ತಳಿಗಳನ್ನು ಜನ ಸಂಕರಗೊಳಿಸಿದರು. ಈಗ ಅಂಟಾರ್ಕ್ಟಿಕಾ ಮತ್ತು ಭಾರೀ ಬಿಸಿಲಿನ ತಾಪಮಾನ ಇರತಕ್ಕಂಥ ಮರುಭೂಮಿಯ ಸ್ವಲ್ಪ ಪ್ರದೇಶಗಳು ಬಿಟ್ಟು ಉಳಿದ ಎಲ್ಲ ಕಡೆ, ಜಗತ್ತಿನ ಎಲ್ಲ ಕಡೆ ಪಾರಿವಾಳಗಳಿದ್ದಾವೆ. ಅದರಲ್ಲಿಯೂ ಜನದಟ್ಟಣೆಯ ಮಹಾನಗರಗಳನ್ನು ಪಾರಿವಾಳಗಳ ಊರುಗಳಾಗಿ ಬದಲಾಗಿದ್ದಾವೆ. ಇದಕ್ಕೆ ಏನು ಕಾರಣ ಅಂತ ಹುಡುಕ ಹೊರಟು ನಮಗೆ ಬಹಳ ಕುತೂಹಲಕರವಾದಂಥ ಸಂಗತಿಗಳು ತಿಳಿದು ಬರ್ತವೆ. ಪಾರಿವಾಳಗಳ ನೈಸರ್ಗಿಕ ವಾಸಸ್ಥಾನ ಎತ್ತರದ ಬಂಡೆಯ ಕಂಡಿ, ಬೆಟ್ಟಗುಡ್ಡಗಳ ಕಿರಿದಾದಂಥ ಅಂಚುಗಳು, ಸಂಧಿಗಳು ಮುಂತಾದಂಥ ಗಟ್ಟಿ ನೆಲೆಗಳು. ಪಾರಿವಾಳಗಳು ಇತರ ಹಕ್ಕಿಗಳಂತೆ ಗೂಡನ್ನು ಕಟ್ಟೋದಿಲ್ಲ. ಪಾರಿವಾಳಗಳ ಮೂಲಸ್ಥಾನವನ್ನು ಹೋಲ್ತಕ್ಕಂಥ ವಸತಿಯ ವಾತಾವರಣ ಪಾರಿವಾಳಗಳಿಗೆ ಮನೆಯ ಬಾಲ್ಕನಿ, ಮೆಟ್ರೋ ಕಂಬದ ಗೂಡು, ಸಂದುಗಳು, ಏರ್ ಕಂಡೀಷನ್ಗಳ ಪಕ್ಕದ ಜಾಗ ಮುಂತಾದವುಗಳಲ್ಲಿ ಸಿಗ್ತದೆ. ಪಾರಿವಾಳಗಳು ಹುಲ್ಲು, ಒನೆ ಮುಂತಾದಂಥ ಮೆತ್ತನೆಯ ವಸ್ತುಗಳಿಗಿಂತ ಕಲ್ಲನ್ನು ಹೋಲ್ತಕ್ಕಂಥ ಗಟ್ಟಿ ಕಾಂಕ್ರೀಟ್ ಜಾಗಗಳು ಅವುಗಳಿಗೆ ಮೊದಲ ವಸತಿ ಆಯ್ಕೆಯಾಗಿ ಕಾಣಿಸ್ಕೊಳ್ಳುತ್ತೆ. ಪಾರಿವಾಳಗಳು ಮನುಷ್ಯ ಜಾಗಗಳ ಸಮೀಪ ಬದುಕೋದಕ್ಕೆ ಬಯಸ್ತವೆ. ವಿಶಾಲವಾದಂಥ ಆಕಾಶ ಸಿಕ್ಕರೂ ಕೂಡ ಅವು ಹಾರೋದಕ್ಕೆ ಬಯಸದೆ ಮನುಷ್ಯರ ವಸತಿಯ ಸುತ್ತಮುತ್ತ ಹೊಲ ಗದ್ದೆಗಳ ಅಂಚಿನಲ್ಲಿ ಆಹಾರ ಹುಡುಕೋದಕ್ಕೆ ಪ್ರಯತ್ನ ಮಾಡ್ತವೆ. ಬೇರೆ ಪಕ್ಷಿಗಳು ತಮ್ಮದೇ ಆದಂಥ ನಿರ್ದಿಷ್ಟ ಹುಳು, ಉಪ್ಪಡೆ, ಹಣ್ಣು, ಕಾಯಿ, ಬೀಜಗಳನ್ನ ಹುಡುಕಿಕೊಂಡು ಹೋಗಿ ತಿಂದು ಬದುಕ್ತವೆ. ಇದಕ್ಕಿಂತ ಬೇರೆಯಾಗಿ ಪಾರಿವಾಳಗಳು ಮನುಷ್ಯ ತಿಂತಕ್ಕಂಥ ಎಲ್ಲವನ್ನು ತಿಂತವೆ. ಮನುಷ್ಯರ ಎಲ್ಲ ಆಹಾರವು ಪಾರಿವಾಳಿಗೆ ಆಹಾರವೇ. ಬೇರೆ ಪಕ್ಷಿಗಳು ತಮ್ಮ ಮರಿಗಳಿಗೆ ಹುಳುಗಳನ್ನು ಹುಡುಕಿಕೊಂಡು ಅಲಿತವೆ. ಪಾರಿವಾಳಗಳು ಮರಿಗಳಿಗೆ ಮನುಷ್ಯ ಎಸೆದಂಥ ಬ್ರೆಡ್ ತುಣುಕು ಕೂಡ ಸಲ್ಲುತ್ತೆ. ಹಾಗೆಯೇ ಪಿಜ್ಜಾ ತುಂಡನ್ನು ಕೂಡ ಅವು ತಿನ್ನಬಲ್ಲವು. ಮಹಾನಗರಗಳಲ್ಲಿ ಉತ್ಪನ್ನ ಆಗ್ತಕ್ಕಂಥ ಕಸದಲ್ಲಿ ಸುಲಭವಾಗಿ ಈ ಎಲ್ಲ ಆಹಾರನೂ ಪಾರಿವಾಳಗಳಿಗೆ ಸಿಗುತ್ತೆ.
ಇದು ಇಷ್ಟಕ್ಕೆ ನಿಲ್ಲದೆ ಪಾರಿವಾಳಗಳ ಗಂಟಿನಲ್ಲಿರ್ತಕ್ಕಂಥ ಒಂದು ಗ್ರಂಥಿಯಲ್ಲಿ ಹಾಲಿನಂತಹ ರಸ ಉತ್ಪನ್ನ ಆಗುತ್ತೆ. ಅಧಿಕ ಪ್ರೋಟೀನ್ ಹೊಂದಿರತಕ್ಕಂಥ ಈ ರಸ ಅಂದರೆ ಹಾಲನ್ನು ಮರಿಗಳಿಗೆ ಉಣಿಸೋದ್ರಿಂದ ಪಾರಿವಾಳಗಳು ಹೊರಗಿನಿಂದ ಆಹಾರವನ್ನು ಹುಡುಕಿಕೊಂಡು ತರದೆ ಮರಿಗಳನ್ನು ಮನೆಯ ಸಂದಿನಲ್ಲಿನೇ ಸುಲಭವಾಗಿ ಸಾಕಿ ಬೆಳೆಸಬಲ್ಲವು. ಇತರ ಪಕ್ಷಿಗಳಿಗೆ ಇರುವಂತೆ ಪಾರಿವಾಳಗಳಿಗೆ ಒಂದು ನಿರ್ದಿಷ್ಟವಾದಂಥ ಬೆದೆ ಕಾಲ ಇಲ್ಲ. ಪಾರಿವಾಳಗಳು ಮನುಷ್ಯರಂತೆ ಎಲ್ಲ ಕಾಲದಲ್ಲಿಯೂ ಬೆದೆಯಲ್ಲಿ ಇರ್ತವೆ. ಎರಡು ಜೋಡಿ ಪಾರಿವಾಳಗಳು ವರ್ಷದಲ್ಲಿ 10 ಮರಿಗಳನ್ನು ಹೊಂದಬಲ್ಲವು. ಸ್ವಂತ ಗೂಡು ಕಟ್ಟದೆ ಮನುಷ್ಯ ಕಟ್ಟಿದ ಕಟ್ಟಡಗಳಲ್ಲಿಯೇ ತಮ್ಮ ವಸತಿಗಳನ್ನು ಕಂಡುಕೊಂಡು ಮಹಾನಗರಗಳಿಗೆ ಮನುಷ್ಯರಿಗಿಂತಲೂ ಚೆನ್ನಾಗಿ ಹೊಂದಾಣಿಕೆ ಮಾಡಿಕೊಂಡಿರ್ತಕ್ಕಂಥ ಪಾರಿವಾಳಗಳು ತೀವ್ರ ಸಂತತಿಯ ಬೆಳವಣಿಗೆಯಿಂದ ತಮ್ಮದೇ ಆದ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದಾವೆ. ಮನುಷ್ಯರ ಕಟ್ಟಡಗಳನ್ನು ಅವು ತಮ್ಮದಾಗಿಸಿಕೊಂಡಿದ್ದಾವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮನುಷ್ಯರಿಗೆ ತಮ್ಮದೇ ಆದ ರೀತಿಯಲ್ಲಿ ಸವಾಲನ್ನು ಕೂಡ ಎಸೆದಿದ್ದಾವೆ. ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಪಾರಿವಾಳಗಳ ನಿಯಂತ್ರಣ ಮಾಡತಕ್ಕಂಥ, ಅವುಗಳ ಹಾವಳಿಗೆ ಪರಿಹಾರ ಒದಗಿಸ್ತಕ್ಕಂಥ ಒಂದು ಕಂಪನಿಗೆ 100 ವರ್ಷಗಳ ಇತಿಹಾಸ ಇದ್ದು, ನಾಲ್ಕನೇ ತಲೆಮಾರಿನ ಪೀಳಿಗೆಯವರು ಅದನ್ನು ನಡೆಸ್ತಾ ಇರ್ತಾರೆ. ಈ ಸಂಸ್ಥೆ ನೂರಾರು ಕೋಟಿ ಡಾಲರ್ ವ್ಯವಹಾರವನ್ನು ಮಾಡ್ತಾ ಇದೆ. ಬೆಂಗಳೂರಿನಲ್ಲಿ ನವೋದ್ಯಮ ಸ್ಥಾಪಿಸ ಬಯಸ್ತಕ್ಕಂಥವರು ಪಾರಿವಾಳದ ಆಟ ಚಂದ ಕಾಟ ಬೇಡಂದ ಅಂತಕ್ಕಂಥ ಘೋಷಣೆ ಜೊತೆಗೆ ಶ್ರೀಮಂತರಾಗ್ಬೋದು. ನಿಮ್ಮ ಮೇಲೆ ಎಂದಾದರೂ ಪಾರಿವಾಳದ ಹಿಕ್ಕೆ ಬಿದ್ದರೆ ಅದನ್ನು ದೂರದೆ ಅವುಗಳ ಹಿಕ್ಕೆ ಗೊಬ್ಬರ ಪಡಿತಕ್ಕಂಥ ಆರ್ಥಿಕ ಅವಕಾಶ ಅಂತ ಭಾವಿಸಿರಿ. ಇವುಗಳನ್ನು ಹತೋಟಿಗೆ ತರತಕ್ಕಂಥ ಪರಿಹಾರಗಳನ್ನು ಒದಗಿಸ್ತಕ್ಕಂಥ ನವೋದ್ಯಮವನ್ನು ಸ್ಥಾಪಿಸಿರಿ. ಆ ಮೂಲಕ ಶ್ರೀಮಂತರು ಆಗ್ಬೋದು ನೀವು. ಮುಂದಿನ ವಿಡಿಯೋದಲ್ಲಿ ಪಕ್ಷಿಗಳನ್ನು ಕುರಿತಾದಂಥ ಇತರ ಸ್ವಾರಸ್ಯಕರ ಇತರ ಸಂಗತಿಗಳನ್ನು ನೋಡೋಣ. ವಂದನೆಗಳೊಂದಿಗೆ.